ಆಯಿತು, ನಿಮ್ಗೆ ಏನು ತೊಂದರೆ ಇತ್ತು?
ನಮ್ಗೆ ಇಲ್ಲಿ ಕತ್ತತ್ರ, ನೆಕ್ ಹತ್ರ ನೋವು ಬರ್ತಾಯಿತ್ತು ಇಲ್ಲಿ.
ಆಮೇಲೆ?
ಇಲ್ಲಿಂದ ಬಂದು ಚೆಸ್ಟ್ ನೋವು ಬರೋದು.
ಓಕೆ.
ಈಗ ಫಿಸಿಯೋಥೆರಪಿ ಮಾಡಿದ್ಮೇಲೆ ನೋವು ಕಡಿಮೆ ಆಗಿದೆ.
ಓಕೆ. ಚೆಸ್ಟ್ ಪೇನು ಇತ್ತಲ್ಲ, ಏನೇನು ಮಾಡಿಸಿದ್ರಿ ನೀವು?
ಇಲ್ಲಿಗೆ ಅದಕ್ಕೆ ನಾನು ECG ಮಾಡಿಸಿದ್ದೀನಿ, ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ.
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ಎಷ್ಟು ಸಲ ಮಾಡಿಸಿದ್ದೀರಾ ECG?
ಅದು ECG ಒಂದು 25 ಸತಿ ಇರ್ಬೋದು.
25 ಸತಿ. ಏನು ಬಂತು?
ಅದ್ರಲ್ಲಿ ಏನಿಲ್ಲ ಅಂತಲೇ ಬರ್ತಾಯಿತ್ತು, ನಾರ್ಮಲ್ ಏನಾಗಿಲ್ಲ ಅಂತಲೇ ಬರ್ತಾಯಿತ್ತು.
ಓಕೆ.
ಮತ್ತು ಒಂದು ಸತಿ ಟ್ಯಾಬ್ಲೆಟ್ಸ್ ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ.
ಟ್ಯಾಬ್ಲೆಟ್ಸು ಎಷ್ಟು? ಓಕೆ, ಹಾಂ.
ಆದ್ರೂ ಅದು ಗುಣ ಆಗ್ತಿರ್ಲಿಲ್ಲ. ಮತ್ತು ಟ್ಯಾಬ್ಲೆಟ್ ಇದ್ದರೆ ನೋವು ಇರಲಿಲ್ಲ, ಟ್ಯಾಬ್ಲೆಟ್ ನುಂಗಿಲ್ಲ ಅಂದರೆ ತಿರ್ಗಾ ನೋವು ಬಂದುಬಿಡ್ತಿತ್ತು.
ಏನೋ ಓಕೆ.
ಇವಾಗ ಸ್ವಲ್ಪ ಫಿಸಿಯೋಥೆರಪಿ ಅದು ಬಂದು ಇವತ್ತಿಗೆ 7 ಡೇಸ್ ಆಯ್ತು ನನಗೆ.
ಓಕೆ. ಎಷ್ಟು ದಿನ ತಗೊಂಡ್ರಿ ಫಿಸಿಯೋಥೆರಪಿ? 7 ಡೇಸ್ ಆಗಿದೆ. ಓಕೆ. ಎಷ್ಟು ದಿನ ತಗೊಂಡು ಎಲ್ಲ ಕಮ್ಮಿ ಆಗಿದೆ, ನಿಮ್ಗೆ ತಿರ್ಗಾ ನೋವು ಬರಲ್ಲ ಅಂತ ಹೆಂಗೆ ಅನಿಸ್ತು ಯಾವಾಗ?
ಈಗ 7 ಡೇಸ್ ಆದಮೇಲೆ ಪರವಾಗಿಲ್ಲ, ಪೇನ್ ಬರ್ತಲ್ಲ ಅನಿಸುತ್ತೆ ನನಗೆ.
ಹಾಂ ಹಾಂ ಹಾಂ.
ಆ ಥರ.
ಓಕೆ. ಟ್ಯಾಬ್ಲೆಟ್ ತಿಂದಾದ್ಮೇಲೆ ತಿರ್ಗಾ ಬರ್ತಿತ್ತು ನಿಮಗೆ?
ತಿರ್ಗಾ ಬರ್ತಾಯಿತ್ತು.
ಹಾಂ, ಇವಾಗ ಹಂಗೇನು ಅನಿಸ್ತಿಲ್ಲ ನಿಮಗೆ?
ಇವಾಗ ಅದೇನಂತ ಅನ್ನಿಸ್ತಲ್ಲ, ಫ್ರೀ ಆಗಿದೆ.
ಇವಾಗ ನೀವು ಫ್ರೀ ಆಗಿದ್ದೀರಾ? ಹಾರ್ಟ್ ಬಗ್ಗೆ ಏನಿಲ್ಲ ಅಂತ?
ಏನೂ ಅನ್ನಿಸ್ತಲ್ಲ, ಏನೂ ಅನ್ನಿಸ್ತಲ್ಲ, ಯಾವ ಫೀಲಿಂಗ್ಸ್ ಏನೂ ಅನ್ನಿಸ್ತಲ್ಲ, ಏನೂ ಅನ್ನಿಸ್ತಲ್ಲ.
ಹಾರ್ಟ್ ಏನು ಅನಿಸ್ತಿಲ್ಲ. ಓಕೆ, ಸ್ವಲ್ಪ ರಿಲೀಫ್ ಆಗಿದೆಯಲ್ವಾ?
ರಿಲೀಫ್ ಆಗಿದೆ ಮೇಡಮ್.
Okay, thank you.